ಹಲೋ ಫ್ರೆಂಡ್ಸ್, ಹರೇ ರಾಮ್ ಹರೇ ಕೃಷ್ಣ. ಇವತ್ತುಂಟಲ್ಲ ನನ್ನ ಜೀವನದ ತುಂಬಾನೇ ತುಂಬಾ ಖುಷಿಯ ದಿನ. ಏನಂತ ಗೆಸ್ ಮಾಡುವುದ ಫ್ರೆಂಡ್ಸ್? ನೀವು ಗೆಸ್ ಮಾಡ್ಲಿಕ್ಕೆ ಅಂತ ಚಾನ್ಸ್ ಇಲ್ಲ, ಅದು ಆ ತರ ಉಂಟು ಆ ಕ್ವಶನ್.
ಹೌದು, ನಾವು ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಅಮ್ಮನ ಬಗ್ಗೆ ತಿಳಿಸಿದ್ವಿ. ಅವರು ಹೌದು, ಅವರು ಊರಿಗೆ ಬರ್ತಿದ್ದಾರೆ ಅಂತ ಕೂಡ ಹೇಳಿದ್ರು.
ಅಮ್ಮ ಹೇಳಿದ್ರು.
ಸೊ ಇವಾಗ ನಾವು ಅವರನ್ನು ಪಿಕ್ ಮಾಡ್ಲಿಕ್ಕೆ ಅಂತಾನೆ ಹೋಗ್ತಾ ಇದ್ದೇವೆ.
ಅವರು 3 ಇಯರ್ಸ್ ಆದ್ಮೇಲೆ ಬಂದದ್ದು. ನಾವು ಇವತ್ತು ಬೆಳಿಗ್ಗೆ 9 ಗಂಟೆಗೆ ಹೊರಟಿದ್ದೇವೆ ಈಗ.
ಹೌದು, ಇವಾಗ ನಾವು ಯಲ್ಲಾಪುರ ಘಾಟಿಯಲ್ಲಿದ್ದೇವೆ. ಇಷ್ಟೊತ್ತು ಜೋರು ಒಳ್ಳೆ ಬಿಸಿಲಿತ್ತು, ಇವಾಗ ಸಡನ್ ಆಗಿ ಮೋಡ ಆಗಿ ಮಳೆ ಬರ್ತಾ ಉಂಟು.
ಇಲ್ಲಿ ರೋಡೆಲ್ಲ ಕಾಣಿಸ್ತಿಲ್ಲ, ನಮ್ಮ ಡ್ರೈವರಿಗೂ ಸಹ ಕಾಣ್ತಿಲ್ಲ ಅಂತೆ.
ಕಾಣ್ತಿಲ್ಲ ಅಂತೆ, ಅಷ್ಟು ಜೋರು ಹೆವಿ ಮಳೆ.
ಹೌದು.
ಸೊ ಫ್ರೆಂಡ್ಸ್, ಇವಾಗ ನಾವು ಯಲ್ಲಾಪುರಕ್ಕೆ ರೀಚ್ ಆದ್ವಿ. ಇನ್ನು ಮುಂದಕ್ಕೆ ನಾವು ಎಲ್ಲಿಗೆ ಎಲ್ಲಿಗೆ ಹೋಗ್ತೇವೆ, ಮತ್ತೆ ಅಮ್ಮನನ್ನು ಎಲ್ಲಿ ಪಿಕಪ್ ಮಾಡ್ಕೊಳ್ತೇವೆ ಅಂತ ಈ ವಿಡಿಯೋ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಈಗ ಮಧ್ಯಾಹ್ನ ಆಯ್ತು, ಜೋರ್ ಹಸಿವಾಗ್ತಾ ಉಂಟು. ಬೆಳಗ್ಗೆ ಬೇಗ ಎದ್ದು ತಿಂಡಿ ತಿಂದದ್ದು, ಇವಾಗ ಹಸಿವಾಗ್ತಾ ಉಂಟು. ಸೊ ಇಲ್ಲಿ ದಾರಿಯಲ್ಲಿ ನಿಲ್ಸಿದ್ದೇವೆ ಒಂದು ಕಡೆಯಲ್ಲಿ. ನಾವು ಹೋಟೆಲಿಗೆಲ್ಲ ಹೋಗ್ತಾ ಇಲ್ಲ, ಮನೆಯಿಂದಲೇ ಎಂತ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೇವೆ ಫುಡ್. ಯಾಕೆಂದ್ರೆ ನನ್ನ ತಮ್ಮನಿಗೆ ಸ್ವಲ್ಪ
ಅದು ಸ್ವಲ್ಪ ಚೆನ್ನಾಗಿರ್ತಾರೆ ಅಂತ. ಹೋಟೆಲ್ ಊಟಕ್ಕಿಂತ ನಮ್ಮ ಮನೆ ಊಟನೇ ತುಂಬಾ ಚೆನ್ನಾಗಿರ್ತದೆ. ಹೆಚ್ಚಾಗಿ ಮನೆ ಊಟನೇ ತಿನ್ಬೇಕು. ಹೋಟೆಲ್ ಊಟವನ್ನ ತಿನ್ನಬೇಕು, ಆದ್ರೆ ತುಂಬಾ ತಿಂದು ತುಂಬಾ ಸ್ಮಾಲ್ ಆಗಿ ತಿನ್ಬೇಕು.
ಎಲ್ಲೆಲ್ಲಿ ಹೋಗಿದೆ. ಸೊ ನಾವು ಮನೆಯಿಂದ ಬರುವಾಗಲೇ ಚಪಾತಿ, ಬಾಜಿ ಮತ್ತೆ ಬೇಕಾದ ಪ್ಲೇಟ್ಸ್ ತಂದಿದ್ದೇವೆ.
ಮತ್ತೆ ಟಿಶ್ಯೂ ಪೇಪರ್ ಕೂಡ ತಂದಿದ್ದೇವೆ ಕೈ ಒರೆಸ್ಕೊಳ್ಳಿಕ್ಕೆ. ಕೊಡಿ. ಇನ್ನೊಂದು ನಮ್ಮ ಡ್ರೈವರ್ಗೆ ಆಗ್ತದೆ, ತಗೊಳ್ಳಿ ಡ್ರೈವರ್.
ಈ ಒಂದು ಪೇಪರ್ ಕೊಡು ಇಲ್ಲಾದ್ರು ಸ್ವಲ್ಪ.
ಅದು ಅಲ್ಲಿ ಉಂಟಕ್ಕ, ಡಿಕ್ಕಿಯಲ್ಲಿ ಉಂಟು. ನೀವು ತರದು ಮರ್ತೋದ್ರಿ. ಶಿಟ್.
ಬೇಡ ಬಿಡು, ನಾನು ಕೈ ತೊಳಿವ.
ಕೈ ಎಲ್ಲಿದೆ?
ಅಯ್ಯೋ, ಅದ್ರಲ್ಲಿ ದನ ಉಂಟು ಕೈ ತೊಳಿಲಿಕ್ಕೆ. ಅದು ನಮ್ಮ ಆಗದಿಂದ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಉಂಟು, ಹೊರಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ದನ. ನಮ್ಮ ಡ್ರೈವರಿಗೆ.
ಯಾಕೆಂದ್ರೆ ಅದು ನಾನ್ ಕಾಯಿಸಿದಲ್ಲ, ಅದಕ್ಕೆ.
ಓಕೆ.
ಕಾಯಿಸಿದ್ರೆ ಎಷ್ಟು ಚೆನ್ನಾಗಿ ಪರಿಮಳ. ಬಾಜಿ ಯಾರು ಮಾಡಿದ್? ನಮ್ಮ ಶ್ರೀ ಶ್ರೀ ಹೊಸ ಕುಕ್.
ಹೊಸ ಕುಕ್.
ಹೌದು, ನನಗೆ ಅವರಂದ್ರೆ ತುಂಬಾ ಇಷ್ಟ.
ಬಟಾಟೆ ಬಾಜಿ. ಎಂತ ಗಮ್ಮತ್ತಲ್ವಾ? ನಮಗೆ ಒಳ್ಳೆ ಪಿಕ್ನಿಕ್ಕಿಗೆ ಬಂದಾಗೆ ಆಗಿದೆ. ಅದು ಈ ಕಾಡ್ ಮಧ್ಯದಲ್ಲಿ. ನಾವೊಂದು ಘಾಟಿಯಲ್ಲಿದ್ದೇವೆ, ಯಲ್ಲಾಪುರ ಘಾಟಿಯಲ್ಲಿ. ಈ ಕಾಡಿನ ಮಧ್ಯದಲ್ಲಿ ಕಾರ್ ನಿಲ್ಲಿಸಿ ಮನೆಯಿಂದಲೇ ಫುಡ್ ತಂದು ತಿಂತಾ ಇದ್ದೇವೆ. ನೀವು ಯಾವತ್ತಾದ್ರೂ ಈ ತರ ಟ್ರೈ ಮಾಡಿದ್ದೀರಾ? ಹೀಗೆ ಹೊರಗಡೆ ಎಲ್ಲಾದ್ರೂ ಪಿಕ್ನಿಕ್ಕಿಗೆ ಹೋಗುವಾಗ ಎಲ್ಲ ಹೀಗೆ ಕಾರನ್ನು ಸೈಡಲ್ಲಿ ನಿಲ್ಲಿಸಿ ತಿಂತ ಗಮ್ಮತ್ ಮಾಡಿದ್ದೀರಾ? ಸರಿ ಫ್ರೆಂಡ್ಸ್, ನಮ್ದೀಗ ತಿಂದಾಯ್ತು. ಇನ್ನು ನಾವು ಮುಂದೆ ಹೋಗ್ತೇವೆ. ಬಾಯ್.
ಕೊನೆಗೂ ಎಲ್ಲ ಘಾಟ್ ಸೆಕ್ಷನ್ ಮುಗ್ದು ಈಗ ಹೈವೇ ಸಿಕ್ತು. ಈಗ ನಾವೀಗ ಉಂಟಲ್ಲ ಬೆಳಗಾವಿಯಲ್ಲಿದ್ದೇವೆ.
ಹೌದು, ಇನ್ನು ಕೂಡ ಹೋಗ್ಲಿಕ್ಕೆ ತುಂಬಾ ಇದೆ, ತುಂಬಾ ದೂರ ಹೋಗ್ಲಿಕ್ಕಿದೆ.
ಹೌದು.
ಎಲ್ಲಿಗೆ ಅಂತ ಈಗ ಹೇಳಲ್ಲ, ಅಲ್ಲಿ ಅಲ್ಲಿ ಹೋಗುವಾಗ್ಲೇ ನಿಮ್ಗೆ ಗೊತ್ತಾಗ್ತದೆ. ವಿಡಿಯೋ ನೋಡ್ತಾ ಇರಿ.
ಅಲ್ಲಿ ಹೋಗೋ ತನಕ ನೀವು ನಮ್ಮ ಜೊತೆ ಇರಿ.
ಹೌದು. ಫ್ರೆಂಡ್ಸ್, ನಾವು ಮಹಾರಾಷ್ಟ್ರಕ್ಕೆ ಮುಟ್ಟಿದ್ವಿ. ಮಹಾರಾಷ್ಟ್ರ ಬಾರ್ಡರ್ ಕಳೆದು ಮುಂದೆ ಮಲ್ಕಾಪುರಿಗೆ ಬರುವಾಗ ನೋಡಿ, ಫುಲ್ ಟ್ರಾಫಿಕ್ ಜಾಮ್. ಇಷ್ಟೇ ಸ್ಲೋ ಅಲ್ಲಿ ಹೋಗ್ತಾ ಇದ್ದೇವೆ. ಈಗ ಒನ್ ಅವರಿಂದ ಹೀಗೇನೆ ಉಂಟು, ಮೆಲ್ಲ ಮೆಲ್ಲ ಹೋಗ್ತಾ ಇದ್ದೇವೆ.
ತಮ್ಮ ಚಸ್ಮಾ ಹಾಕೊಂಡು ಕೂತಿದ್ದಾನೆ.
ನನ್ನ ತಮ್ಮನನ್ನು ನೋಡಿ. ಏಯ್ ಇನ್ನ ಎಂತ ಬೇಜಾರಲ್ಲಿದ್ದಿ? ಅವನಿಷ್ಟೊತ್ತು ಚಶ್ಮಾ ಹಾಕೊಂಡು ಮಲ್ಕೊಂಡಿದ್ದ.
ಯಾರು?
ಫುಲ್ ಪಾಶ್ ಆಗಿ ಬಂದಿದ್ದಾನೆ ಅಮ್ಮನನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಫ್ರೆಂಡ್ಸ್, ಈಗ ನಾವು ಬರುವಾಗ ಒಂದು ಟನಲ್ ಸಿಕ್ಕಿತು. ಯಾವ ಟನಲ್ ಅಂತ ಗೊತ್ತಿಲ್ಲ, ಬಾರಿ ಉದ್ದ ಉಂಟು ಮಾತ್ರ.
ಇದು ಹೋದಷ್ಟು ಮುಗಿತಾನೇ ಇಲ್ಲ, ಅಷ್ಟು ಬಾರಿ ಉದ್ದ ಉದ್ದ ಉಂಟು ಟನಲ್. ಇದು ಪುಣೆ ಹತ್ರ ಹತ್ರ ಬರುವಾಗ ಈ ಟನಲ್ ಸಿಗ್ತದೆ. ಅಪ್ಪ, ಈಗ ಮುಗೀತು.
ತಮ್ಮನ ತೋರಿಸು.
ನನ್ನ ತಮ್ಮ ನೋಡಿ ಹೇಗೆ ಮಲಗಿದಾನೆ ಅಂತ. ಅವನಿಗೆ ಫುಲ್ ಸುಸ್ತಾಗಿದೆ, ಒಳ್ಳೆ ನಿದ್ದೆ.
ಹೇಳು, ಗಂಟೆ ಹೇಳು, ಗಂಟೆ.
ಸೊ ಫ್ರೆಂಡ್ಸ್, ನಾವೀಗ ಗಂಟೆ ಈಗ 10:13 ಆಯಿತು. ಇನ್ನೂ ಕೂಡ ನಾವು ರೀಚ್ ಆಗಲಿಲ್ಲ. ನಾವು ಹೋಗ್ತಾ ಇದ್ದೇವೆ ಮೆಲ್ಲ ಮೆಲ್ಲಾಗಿ, ಯಾಕೆಂದರೆ ತುಂಬ ಲಾಂಗ್ ಜರ್ನಿ ಅಲ್ವಾ? ಸೊ ಸೇಫ್ ಆಗಿ ಮೆಲ್ಲಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಡೆಸ್ಟಿನೇಷನ್ ಇನ್ನೂ ಕೂಡ ರೀಚ್ ಆಗಲಿಲ್ಲ, ಇನ್ನು ಸ್ವಲ್ಪ ಹೊತ್ತುಂಟು. ಇನ್ನು ನೀವಿನ್ನು ಮಲಗಬೇಡಿ. ಸೊ ಫ್ರೆಂಡ್ಸ್, ನಾವು ಫೈನಲಿ ಏರ್ಪೋರ್ಟಿಗೆ ರೀಚ್ ಆದ್ವಿ. ಇದು ಯಾವ ಏರ್ಪೋರ್ಟ್ ಗೊತ್ತಾ ಫ್ರೆಂಡ್ಸ್? ಮುಂಬೈಯಲ್ಲಿರೋ ಛತ್ರಪತಿ ಶಿವಾಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್.